ಸ್ನೇಹಿತರೆ ನಮಸ್ಕಾರ. ಈ ಬಣ್ಣದ ಲೋಕದ ಮೇಲಿನ ವ್ಯಾಮೋಹ ಇದೆಯಲ್ಲ, ಇದು ಅಂತೆಂಥ ವ್ಯಾಮೋಹ ಅಲ್ಲ. ಯಾವುದಾದ್ರೂ ಒಂದು ಸಿನಿಮಾದಲ್ಲಿ ಅಥವಾ ಯಾವುದಾದ್ರೂ ಒಂದು ಧಾರಾವಾಹಿಯಲ್ಲಿ, ಕೊನೆಗೆ ಯಾವುದಾದ್ರೂ ಒಂದು ಚಿಕ್ಕ ಕಿರುಚಿತ್ರದಲ್ಲಾದರೂ ಕೂಡ ನಟಿಸಬೇಕು, ಆನಂತರ ದೊಡ್ಡ ದೊಡ್ಡ ಅವಕಾಶಗಳನ್ನು ಗಿಟ್ಟಿಸ್ಕೊಳ್ಬೇಕು ಅಂತ ಹೇಳ್ಬಿಟ್ಟು ರೀಲ್ಸ್ ಮಾಡೋದೇನು, ಫೋಟೋಶೂಟ್ ಮಾಡಿಸೋದೇನು, ನಿರ್ಮಾಪಕರ ಮನೆಯ ಸುತ್ತ ಸುತ್ತೋದೇನು, ನಿರ್ದೇಶಕರ ಮನೆಗೆ ಹೋಗೋದೇನು, ಆ್ಯಕ್ಟರ್ಸ್ಗಳ ಜೊತೆಗೆ ಫೋಟೋವನ್ನು ತೆಕ್ಕೊಳ್ಳೋದೇನು, ಒಂದು ಅವಕಾಶ ಕೊಡಿ ಅಂತೇಳಿ ಕೇಳೋದೇನು, ಹೀಗೆ ಸಾಕಷ್ಟು ದೊಂಬಾಲು ಬಿದ್ದು ಅವಕಾಶವನ್ನು ಗಿಟ್ಟಿಸ್ಕೊಳ್ಳೋದಕ್ಕೆ ದಿನನಿತ್ಯವೂ ಕೂಡ ಗಾಂಧಿನಗರದಲ್ಲಿ ಸಾವಿರಾರು ಜನ ಬರ್ತಾ ಇರ್ತಾರೆ, ಹೋಗ್ತಾ ಇರ್ತಾರೆ. ಇವೆಲ್ಲದೂ ಕೂಡ ಕಾಮನ್. ಹೀಗೇನೆ ಒಂದು ಸಿನಿಮಾದಲ್ಲಿ ಚಾನ್ಸ್ ಕೊಡಿಸ್ತೀನಿ ಅಂತ ಹೇಳ್ಬಿಟ್ಟು ನಂಬಿಸಿ ಮೋಸ ಮಾಡುವಂಥದ್ದು ಕೂಡ ನಮ್ಮ ಗಾಂಧಿನಗರದಲ್ಲಿ ಕಾಮನ್. ಆ ಸಿನಿಮಾದಲ್ಲಿ ಅವಕಾಶ ಕೊಡಿಸ್ತೀನಿ, ಈ ಸಿನಿಮಾದಲ್ಲಿ ಅವಕಾಶ ಕೊಡಿಸ್ತೀನಿ ಅಂತ ಹೇಳ್ಬಿಟ್ಟು ನಟ ಇರ್ಬೋದು, ನಟಿ ಇರ್ಬೋದು, ಎಲ್ರಿಗೂ ಕೂಡ ಮೋಸವನ್ನು ಮಾಡೋರು ಎಷ್ಟೋ ಜನ ಇದ್ದಾರೆ. ಇನ್ನು ಕೆಲವರು ಹಣದ ವಿಚಾರದಲ್ಲಿ ಮೋಸ ಮಾಡಿದ್ರೆ ಮತ್ತೊಂದಷ್ಟು ಜನರು ಬೇರೆ ಬೇರೆ ಅವಕಾಶಗಳನ್ನು ಕೊಡ್ತೀವಿ ಅಂತ ಹೇಳ್ಬಿಟ್ಟು ಹೇಳಿ ಇವರನ್ನು ದೈಹಿಕವಾಗಿ ಮಾನಸಿಕವಾಗಿ ಬಳಸಿಕೊಂಡು ನಂತರ ಸುಮ್ ಫೋನ್ ಸ್ವಿಚ್ ಆಫ್ ಮಾಡಿರೋದು, ನಂಬರ್ ಚೇಂಜ್ ಮಾಡೋದು, ನಂತರ ಕೇರೆ ಮಾಡದೇ ಇರೋದು, ಈ ರೀತಿಯೂ ಕೂಡ ಇದ್ದಾರೆ. ಎಲ್ಲ ರೀತಿಯೂ ಕೂಡ ಇದೆ ಅನ್ನೋದು ಅದೇನು ಗುಟ್ಟಾಗಿರುವಂಥ ವಿಚಾರ ಅಲ್ಲ. ಅದೇ ರೀತಿ ಇಲ್ಲೊಬ್ಬ ಸ್ಟಾರ್ ಹೀರೋ ಸಿನಿಮಾದಲ್ಲಿ ಅವಕಾಶವನ್ನು ಕೊಡಿಸ್ತೀನಿ ಅಂತ ಹೇಳ್ಬಿಟ್ಟು ಆರ್ಟಿಸ್ಟ್ಗೆ ಬರೋಬ್ಬರಿ ಮೋಸವನ್ನು ಮಾಡಿದ್ದಾನೆ. ಮೂವತ್ತೈದು ಸಾವಿರ ಹಣವನ್ನು ಕೂಡ ತೆಗೆದುಕೊಂಡು, ಅಗ್ರಿಮೆಂಟ್ಗೆ ಮೂವತ್ತೈದು ಸಾವಿರ ಹಣವನ್ನು ಕೂಡ ತೆಗೆದುಕೊಂಡು ಮಲೇಷ್ಯಾಕ್ಕೆ ಹೋಗಬೇಕು ಹಾಗೆ ಹೀಗೆ ಅಂತೇಳಿ ನಂಬಿಸಿ ಒಬ್ಬ ಡೈರೆಕ್ಟರು ಮೋಸ ಮಾಡಿ ಹ ಸಾಕಷ್ಟು ಹಣವನ್ನು ಕೂಡ ಲೂಟಿ ಮಾಡಿದ್ದಾನೆ ಅನ್ನುವಂಥ ಮಾಹಿತಿ ಸಿಗ್ತಾ ಇದೆ. ಕೇವಲ ಹಣ ಮಾತ್ರ ಲೂಟಿ ಮಾಡಿದ್ದಾನ ಅಥವಾ ಬೇರೆ ಏನಾದರೂ ಮಾಡಿದ್ದಾನ, ಎಲ್ಲದರ ಬಗ್ಗೆನೂ ಕೂಡ ಮಾಹಿತಿಯನ್ನು ಕೊಡ್ತಾ ಹೋಗ್ತೀನಿ. ಜೊತೆಗೆ ಇಲ್ಲಿ ಮೋಸ ಹೋದಂಥ ಆ ನಟಿ ಯಾರು ಅನ್ನೋದನ್ನು ಕೂಡ ನಿಮಗೆ ಹೇಳ್ತೀನಿ. ಅದಕ್ಕಿಂತ ಮುಂಚೆ ನೀವಿನ್ನೂ ಕೂಡ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ದಯವಿಟ್ಟು ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ ಸ್ನೇಹಿತರೆ. ಹೌದು, ನಾನು ಈಗಾಗಲೇ ಹೇಳಿದಂತೆ ಒಂದು ಅವಕಾಶಕ್ಕಾಗಿ ಸಾಕಷ್ಟು ಜನ ನಟ ಇರ್ಬೋದು, ನಟಿ ಇರ್ಬೋದು, ನಿರ್ಮಾಪಕರು, ನಿರ್ದೇಶಕರು ಮತ್ತು ಈ ಆ್ಯಕ್ಟರ್ಸ್ಗಳ ಮನೆ ಹತ್ರ ಸುತ್ತಾಡೋದು, ತಿರುಗಾಡೋದು ಎಲ್ಲದೂ ಕೂಡ ನೋಡ್ತಾ ಇರ್ತೀರ. ಜೊತೆಗೆ ಇನ್ಫ್ಲುಯೆನ್ಸನ್ನು ಮಾಡಿಸೋದು ಈ ರೀತಿಯೂ ಕೂಡ ನೀವು ನೋಡಿರ್ತೀರ. ಇನ್ನು ಕೆಲವರಿಗೆ ಹಣ ಇದೆ, ಎಷ್ಟು ಬೇಕಾದರೂ ದುಡ್ಡು ಖರ್ಚು ಮಾಡ್ತೀವಿ, ಸೌಂದರ್ಯ ಇರೋದಿಲ್ಲ, ಬಟ್ ಅವಕಾಶ ಕೊಡಿ ಅಂತೇಳಿ. ಇನ್ನು ಕೆಲವರಿಗೆ ಹಣ ಇಲ್ಲ, ಜೊತೆಗೆ ಸೌಂದರ್ಯ ತುಂಬ ಚೆನ್ನಾಗಿದೆ, ಆ್ಯಕ್ಟಿಂಗ್ ಸ್ಕಿಲ್ಸ್ ಕೂಡ ಇದೆ, ಅವ್ರಿಗೂ ಕೂಡ ಅವಕಾಶ ಸಿಗ್ತಾ ಇರೋದಿಲ್ಲ. ಈ ರೀತಿ ಬೇರೆ ಬೇರೆ ರೀತಿಯಾದಂತಹ ಒಂದು ತೊಳಲಾಟದಲ್ಲಿ ಒದ್ದಾಡ್ತಿರುವಂಥ ಸಾಕಷ್ಟು ಜನರನ್ನು ಕೂಡ ನಾವು ದಿನನಿತ್ಯವೂ ಕೂಡ ನೋಡ್ತಾ ಇರ್ತೀವಿ. ಹೀಗೆ ಸುತ್ತಾಡ್ತಾ ಸುತ್ತಾಡ್ತಾ ವಿಲವಿಲ ಅಂತ ಹೇಳ್ಬಿಟ್ಟು ಅದೆಷ್ಟೋ ಮಂದಿ ಹಣವನ್ನು ಕೂಡ ಕಳ್ಕೊಂಡವರಿದ್ದಾರೆ. ಮೊದಲೆಲ್ಲ ಗಾಂಧಿನಗರದಲ್ಲಿ ಇಂಥವರ ಸಂಖ್ಯೆ ಹೆಚ್ಚಿತ್ತು. ಅವರ ಬ ಆಸೆಯನ್ನೇ ಬಂಡವಾಳ ಮಾಡಿಕೊಂಡು ಕೆಲವರು ಅವರ ಹತ್ರ ಇರೋ ಬರೋ ದುಡ್ಡನ್ನೆಲ್ಲ ಕಿತ್ಕೊಂಡು ಬರಿಗೈಯಲ್ಲಿ ಮನೆ ಕಳಿಸ್ತಾ ಇದ್ದಿದ್ದು ಕೂಡ ಇತ್ತು. ಇನ್ನು ಒಂದು ಕಾಲದಲ್ಲಿ ಪೀಕ್ ಲೆವೆಲಿದ್ದಂಥ ಈ ವ್ಯವಸ್ಥೆ ಈಗ ಅಷ್ಟರ ಮಟ್ಟಿಗೆ ಇಲ್ಲ, ಅಲ್ಲಲ್ಲಿ ಅಲ್ಲಲ್ಲಿ ಸ್ವಲ್ಪ ಸ್ವಲ್ಪ ಉಳಿದುಕೊಂಡಿದೆ. ಈಗ ಅದೇ ಒಂದು ವ್ಯವಸ್ಥೆಯ ಮುಂದುವರೆದ ಭಾಗ ಈಗ ನಾನು ಇವತ್ತು ಹೇಳುವಂಥ ಸ್ಟೋರಿ. ಹೌದು, ಅದು star hero cum director Raghava Lawrence ಹೊಸ ಸಿನಿಮಾದಲ್ಲಿ ಒಬ್ಬ ಅವಕಾಶವನ್ನು ಕೊಡಿಸ್ತೀನಿ ಅಂತ ಹೇಳ್ಬಿಟ್ಟು ಮಾಡಿರುವಂಥ ಮೋಸ.
ಇದು ಮೊದಲೇ ರೀಲ್ಸ್ ಯುಗ. ರೀಲ್ಸ್ಗಳಲ್ಲಿ ಚೂರೇ ಚೂರು ಬಟ್ಟೆ ಹಾಕ್ಕೊಂಡು ತಮ್ಮ ಟ್ಯಾಲೆಂಟ್ಗಳನ್ನು ಪ್ರದರ್ಶನವನ್ನು ಮಾಡುವಂಥದ್ದು ಅಥವಾ ತಮ್ಮಲ್ಲಿ ಇರುವಂತಹ ಒಂದು ಕಲೆಯನ್ನು ಪ್ರದರ್ಶನ ಮಾಡುವಂಥದ್ದು. ಈ ಮೂಲಕ ನಿರ್ಮಾಪಕರು, ನಿರ್ದೇಶಕರು ಅಥವಾ ನಟರು ನಮ್ಗ ನಮ್ಗ ಬಗ್ಗೆ ನಮ್ಗಳ ಬಗ್ಗೆ ಒಂದು ಗಮನವನ್ನು ಸೆಳೆಯುವಂತೆ ಮಾಡುವಂಥದ್ದು. ಅವರು ಗಮನವನ್ನು ಸೆಳೆದ್ರು ಅಂತ ಹೇಳಿದ್ರೆ ಒಂದು ಅವಕಾಶವನ್ನು ಏನಾದರೂ ಕೊಡ್ತಾರೆ ಅನ್ನುವಂಥದ್ದು ಪ್ಲಾನು ಈ ರೀತಿ ಕೂಡ ಇರ್ತದೆ. ಈ ರೀತಿ ಆದರೂ ಬಿಗ್ ಸ್ಕ್ರೀನ್ಗೆ ಒಂದು ಒಂದು ಸಲ ಹೋಗೋಕ್ಕೆ ಅವಕಾಶ ಸಿಗುತ್ತಲ್ಲ ಅನ್ನೋದು ಕೆಲವರ ಅಭಿಪ್ರಾಯ. ಅದೊಂದು ವ್ಯೂಹದಂತೆ ಕಂಡರೂ ಕೂಡ ಅಲ್ಲಿಗೆ ಹೇಗಾದರೂ ಕೂಡ ಹೋಗಲೇಬೇಕು ಅನ್ನುವಂಥ ಹಠ ಈಗ ಹೆಚ್ಚಾಗ್ತಿದೆ. ಸೊ that ಈಗ ಹೆಚ್ಚಾಗಿ ರೀಲ್ಸ್ ಮಾಡೋರ್ದೆಲ್ಲ ಇದೇ ಇಂಟೆನ್ಷನ್ ಅನ್ನೋದು ಬಾಯ್ಬಿಟ್ಟು ಹೇಳಬೇಕಾಗಿಲ್ಲ. ಇದೇ ಒಂದು ಅವಕಾಶವನ್ನು ಬಳಸಿಕೊಂಡಂಥ ಕೆಲವರು ಮೋಸವನ್ನು ಕೂಡ ಮಾಡ್ತಿದ್ದಾರೆ ಅನ್ನೋದಕ್ಕೆ ಇವತ್ತು ನಾನು ನಿಮ್ಮ ಮುಂದೆ ಇಡ್ತಿರುವಂತಹ ಸ್ಟೋರಿ. ಇತ್ತೀಚೆಗೆ ರಾಘವ ಲಾರೆನ್ಸ್ ರಾಘವ ಲಾರೆನ್ಸ್ ಯಾರಿಗೆ ಗೊತ್ತಿಲ್ಲ ಹೇಳಿ? ತಮಿಳು ಚಿತ್ರರಂಗದಲ್ಲಿ ಪ್ರಖ್ಯಾತ ನಿರ್ದೇಶಕ, ನಟ ಮತ್ತು ಸಾಕಷ್ಟು ಹಿಟ್ ಸಿನಿಮಾಗಳನ್ನು ಕೊಟ್ಟಂತಹ ನಿರ್ದೇಶಕನೂ ಹೌದು. ಅದರಲ್ಲೂ ಕೂಡ ಕಾಂಚನ ಅನ್ನುವಂಥ ಸಿನಿಮಾದಲ್ಲಿ ಈ ರಾಘವ ಲಾರೆನ್ಸ್ ಅವರ ನಟನೆಯನ್ನು ಮರೆಯೋಕೆ ಸಾಧ್ಯನೇ ಇಲ್ಲ. ಇವರ ಹೊಸ ಸಿನಿಮಾ ಹಂಟರ್ ಅನ್ನುವಂಥ ಸಿನಿಮಾದ ಪೋಸ್ಟರ್ ಮತ್ತು ಟೀಸರ್ ಸಖತ್ ಸದ್ದು ಮಾಡಿದೆ. ಇದೇ ಸಿನಿಮಾದಲ್ಲಿ ಒಂದು ಅವಕಾಶವನ್ನು ಹೊಸೊಬ್ಬರಿಗೆ ಕೊಡಬೇಕು ಅನ್ನುವಂತಹ ದೃಷ್ಟಿಕೋನದಲ್ಲಿ ಒಂದಷ್ಟು ಚಾನ್ಸ್ಗಳನ್ನು ಕೂಡ ಕೊಟ್ಟಿದ್ದಾರೆ. ಬಟ್ ಇದೇ ವಿಚಾರದಲ್ಲಿ ಈ ಟೀಮು ಒಂದು ಎಡವಟ್ಟನ್ನು ಕೂಡ ಮಾಡಿದೆ. ಹೌದು, ಕಳೆದ ತಿಂಗಳು ಹಂಟರ್ ಟೀಮು ಒಂದು ಆಡಿಷನ್ ಕರೆಯನ್ನು ಕೊಟ್ಟಿತ್ತು. ಇದನ್ನು ಇನ್ಸ್ಟಾಗ್ರಾಮ್ನಲ್ಲಿ ನೋಡಿದಂಥ ಕೆಲವರು ತಮ್ಮ ತಮ್ಮ ಪ್ರಯತ್ನಗಳನ್ನು ಮಾಡಿದರು. ಸಾಮಾನ್ಯವಾಗಿ ಲಾರೆನ್ಸ್ ಸಿನಿಮಾಗಳಂದರೆ ಒಂದು ಕ್ರೇಜ್ ಇದ್ದೇ ಇರ್ತದೆ. ಅವಳ ಸಿನಿಮಾದಲ್ಲಿ ಚಾನ್ಸ್ ಸಿಗುತ್ತೆ ಅಂದರೆ ಯಾರು ತಾನೇ ಸುಮ್ಮನೆ ಇರ್ತಾರೆ ಹೇಳಿ? ಇಲ್ಲೊಬ್ಬ ನಟಿ ನಂದಿನಿ ಶೆಟ್ಟಿ ಅಂತ ಹೇಳಿ, ಈಕೆಯು ಕೂಡ ಈ ಸಿನಿಮಾದಲ್ಲಿ ನಟಿಸುವಂತಹ ಆಸೆಯಿಂದ ಹಂಟರ್ ಸಿನಿಮಾದ ಆಡಿಷನ್ ಪೋಸ್ಟರ್ ನೋಡಿ ಒಂದು ಟ್ರಯಲನ್ನು ಹಾಕಿ ಬಿಡೋಣ ಅಂತ ಹೇಳ್ಬಿಟ್ಟು ಕರೆಯನ್ನು ಮಾಡಿದ್ದಾಳೆ. ಆ್ಯಕ್ಟಿಂಗ್ನಲ್ಲಿ, ಮಾಡೆಲಿಂಗ್ನಲ್ಲಿ ಇಂಟ್ರೆಸ್ಟ್ ಇದ್ದಂಥ ಈಕೆ ಚಾನ್ಸ್ ಸಿಗೋ ಭರವಸೆಯಲ್ಲಿ ಸೀದಾ ಹಂಟರ್ ಟೀಮ್ಗೆ ಕಾಲನ್ನು ಮಾಡಿದ್ದಾಳೆ. ಆ ಕರೆಯನ್ನು ಡೀಲ್ ಮಾಡಿದ್ದು ಆ ಸಿನಿಮಾದ ಕಾಸ್ಟಿಂಗ್ ಡೈರೆಕ್ಟರ್ ಸುರೇಶ್ ಕುಮಾರ್ ಅನ್ನೋ ಆತ. ಮೊದಲ ಕರೆಯಲ್ಲೇ ನೀವು ಸೆಲೆಕ್ಟ್ ಆಗಿದ್ದೀರಾ ಅಂತೇಳಿ ಹೇಳ್ತಾರೆ. ಇಲ್ಲಿಂದನೇ ನೋಡಿ ಹೊಸ ವರಸೆ ಶುರುವಾಗುವಂಥದ್ದು. ಹೌದು, ಒಂದು ದೂರವಾಣಿ ಸಂಭಾಷಣೆಯು ಕೂಡ ವೈರಲ್ ಆಗ್ತಿದೆ. ಇದರಲ್ಲಿ ಸುರೇಶ್ ಅನ್ನುವಂಥ ವ್ಯಕ್ತಿ ಹಲೋ ಅಂತೇಳಿ ಮಾತಾಡ್ತಾರೆ. ಆಗ ನಟಿ ಹೇಳ್ತಾರೆ, ಸರ್ ನಾನು ಸಿನಿಮಾದಲ್ಲಿ ಸೆಲೆಕ್ಟ್ ಆದ್ನಾ ಅಂತೇಳಿ. ಅದಕ್ಕೆ ಸುರೇಶ್ ಹೌದು ನೀವು ಸೆಲೆಕ್ಟ್ ಆಗಿದ್ದೀರಾ ಅಂತೇಳಿ ಹೇಳ್ತಾರೆ. ಅದಕ್ಕೆ ನಟಿ ಮತ್ತೆ ಕೇಳ್ತಾಳೆ, ಚಾನ್ಸ್ ಸಿಗುತ್ತಲ್ವಾ ಸರ್ ಅಂತೇಳಿ. ಅದಕ್ಕೆ ಸುರೇಶ್ ಹೇಳ್ತಾರೆ, ಹಾ ಖಂಡಿತ ಚಾನ್ಸ್ ಸಿಕ್ಕೇ ಸಿಗುತ್ತೆ, don't worry ಅಂತೇಳಿ. ಟೀಸರ್ ಬಂದಾಗಿನಿಂದ ಹೈಪ್ ಜಾಸ್ತಿನೇ ಇದ್ದಂಥ ಹಂಟರ್ ಮೂವಿಗಾಗಿ ಎಷ್ಟೋ ಜನ ಆಡಿಷನ್ ಅನ್ನು ಕೊಟ್ಟಿದ್ದಾರೆ. ಆದರೆ ಫೋನ್ ಕರೆಯಲ್ಲೇ ಓಕೆ ಆಗಿದ್ದು ನಂದಿನಿ ಮಾತ್ರ ಅಂತೆ. ಪ್ರತಿ ವಿಷಯದಲ್ಲೂ ಕೂಡ ಕಾಲ್ನಲ್ಲೇ ಕಾಸ್ಟಿಂಗ್ ಡೈರೆಕ್ಟರ್ ಜೊತೆಗೆ ಮಾತನಾಡಿದ್ದ ಮಾತಿನ ಉದ್ದಕ್ಕೂ ನಿಮಗೆ ಈ ಸಿನಿಮಾದಲ್ಲಿ ಖಂಡಿತ ಚಾನ್ಸ್ ಇರುತ್ತೆ ಅಂತ ಹೇಳುತ್ತೆ ನಂಬಿಸಿದ್ದಾರೆ ಕೂಡ. ಇನ್ನು ಇಲ್ಲಿ ಸುರೇಶ್ ಕುಮಾರ್ ಅಸಲಿ ಕಹಾನಿ ಹೇಳೋಕೆ ನಂತರ ಶುರು ಮಾಡ್ತಾರೆ. ಏನು ಇಲ್ಲಿ ನೀನು ಫಸ್ಟಿಗೆ ಸೆಲೆಕ್ಟ್ ಆಗಿದ್ಯಾ, ಸರಿ, ನೆಕ್ಸ್ಟ್ ಏನು ಅದನ್ನೇ ಈಗ ಹೇಳ್ತಾರೆ ನೋಡಿ. ಇದು ನಂದಿನಿ ಶೆಟ್ಟಿಗೆ ಅಸಲಿ ಶಾಕ್. ಏನಾಯಿತು ಅಂತ ಹೇಳಿದ್ರೆ, ಇನ್ನೇನು ಬಹುದಿನಗಳ ಆಸೆ ನೆರವೇರುತ್ತಲ್ಲ ಅನ್ನುವಂತಹ ಒಂದು ಖುಷಿಯಲ್ಲಿ ಈಕೆ ಇರ್ತಾಳೆ. ಸುರೇಶು ಮೊದಲು ಆರ್ಟಿಸ್ಟ್ ಕಾರ್ಡ್ ಇದೆಯಾ ಅಂತೇಳಿ ಕೇಳ್ತಾನೆ. ಆ ನಟಿ ಇಲ್ಲ ಅಂತಾಳೆ. ನಾನು ಮಾಡಿಸಿಕೊಡ್ತೀನಿ, ನಟಿ ಆಗಬೇಕು ಅಂದರೆ ಆರ್ಟಿಸ್ಟ್ ಕಾರ್ಡ್ ಇರಬೇಕು, ಅದಕ್ಕೆ ಹನ್ನೆರಡೂವರೆ ಸಾವಿರ ರೂಪಾಯಿ ಖರ್ಚಾಗುತ್ತೆ ಅಂತೇಳಿ ಹೇಳ್ತಾನೆ. ಆಕೆಯಿಂದ ಅಮೌಂಟ್ಗೆ ಬೇಡಿಕೆಯನ್ನು ಇಡ್ತಾನೆ.
ಆ ಬೇಡಿಕೆಯ ವಿಚಾರದ ಆಡಿಯೋ ಕೂಡ ಇಲ್ಲಿ ಲಭ್ಯವಾಗಿದ್ದು, ಏನು ಅಲ್ಲೂ ಕೂಡ ಹೇಳ್ತೇನೆ, ನನ್ನ ಅಕೌಂಟಿಗೆ ಹನ್ನೆರಡುವರೆ ಸಾವಿರ ರೂಪಾಯಿನ ಹಾಕಿ ಅಂತೇಳಿ. ಸೊ that ಈಕೆ ಅಂದ್ಕೊಳ್ತಾಳೆ, ಇದ್ರೂ ಇರ್ಬೋದೇನೋ ಅಂತೇಳಿ ಅಂದ್ಕೊಳ್ತಾಳೆ. ಯಾಕಂತ ಹೇಳಿದ್ರೆ ಇವಳಿಗೆ ಇನ್ನೂ ಕೂಡ ಸಿನಿಮಾ ರಂಗ ಹೊಸದು, ಪರಿಚಯ ಇರೋದಿಲ್ಲ. ಇವಳು ಕೂಡ ಯಾರ ಹತ್ರನೂ ಕೇಳಲಿಲ್ಲ, ಮಾಡಲಿಲ್ಲ. ನೇರವಾಗಿ ಹನ್ನೆರಡುವರೆ ಸಾವಿರ ರೂಪಾಯಿನ ಟ್ರಾನ್ಸ್ಫರ್ ಮಾಡ್ತಾಳೆ. ಈ ಆಟ ಇಲ್ಲಿಗೆ ನಿಲ್ಲೋದಿಲ್ಲ. ನಂತರ ನಿಜವಾದಂಥ ಆಟ ಶುರುವಾಗುತ್ತೆ. ಇದು ಆದ ಬಳಿಕ ಮಲೇಷ್ಯಾಗೆ ಹೋಗಬೇಕು ಅಂತೇಳಿ ನಂಬಿಸಿದಂಥ ಡೈರೆಕ್ಟರ್ ಸುಲಿಗೆ ಮಾಡ್ತಾನೆ. ಇನ್ಸ್ಟಾಗ್ರಾಮ್ನಲ್ಲಿ ಹಂಟರ್ ಚಿತ್ರದ ಆ್ಯಡ್ ನೋಡಿದಂಥ ನಟಿ ಬಳಿಕ ಅಗ್ರಿಮೆಂಟ್ ಸ್ಟಾಂಪ್ ಡ್ಯೂಟಿಗೆ ಮೂವತ್ತೈದು ಸಾವಿರ ರೂಪಾಯಿಯನ್ನು ಪಡ್ಕೊಂಡಿದ್ದ ಇದೇ ಸುರೇಶ್ ಎನ್ನುವಂಥ ವ್ಯಕ್ತಿ. ಶೂಟಿಂಗಿಗೆ ಮಲೇಷ್ಯಾಗೆ ಹೋಗಬೇಕು ಅಂತೇಳಿ ನಂಬಿಸಿದ್ದ. ಪಾಸ್ಪೋರ್ಟು, ಫ್ಲೈಟ್ ಟಿಕೆಟ್ ಮತ್ತು ತೊಂಬತ್ತು ಸಾವಿರ ರೂಪಾಯಿ. ಇದೇ ರೀತಿ ನಟಿಯಿಂದ ಒಂದು ಲಕ್ಷದ ಎಪ್ಪತ್ತೊಂದು ಸಾವಿರ ರೂಪಾಯಿಯನ್ನು ಸುರೇಶ್ ಪಡೆದಿದ್ದಾನೆ. ಇದೇ ರೀತಿ ನಂದಿನಿಯಿಂದ ಕಾಸ್ಟಿಂಗ್ ಡೈರೆಕ್ಟರು ಬರೋಬ್ಬರಿ ಒಂದು ಲಕ್ಷದ ಎಪ್ಪತ್ತೊಂದು ಸಾವಿರ ರೂಪಾಯಿ ಲಪಟಾಯಿಸಿದ ಬಳಿಕ ತನ್ನ ಆಟವನ್ನು ತೋರ್ಸೋಕ್ಕೆ ಶುರು ಮಾಡಿದ್ದಾನೆ. ಇದಾದಮೇಲೆ ಮತ್ತಷ್ಟು ಕತೆ ಹೇಳೋದಕ್ಕೆ ಶುರು ಮಾಡಿದಂಥ ಸುರೇಶು ಈ ರೀತಿ ಮಾಡ್ತಾ ಇದ್ದಾಗ ಅನುಮಾನ ಮೂಡುತ್ತೆ ಈ ನಟಿಗೆ, ನಂದಿನಿಗೆ. ಆಗ ಅನುಮಾನ ಬರುತ್ತೆ. ಆಗಲೇ ನೋಡಿ ಅಸಲಿ ಕಹಾನಿ ಬೆಳಕಿಗೆ ಬಂದಿದ್ದು. ಮೊದಲೆಲ್ಲ ಎದುರಿಗೆ ಕೂರಿಸ್ಕೊಂಡೆ ಯಾಮಾರಿಸಿ ಸಿನಿಮಾ ಚಾನ್ಸ್ ಹೆಸರಲ್ಲಿ ದುಡ್ಡು ಕೀಳ್ತಿದ್ದಂಥ ಜನ ಈಗ ಆನ್ಲೈನ್ ಮೂಲಕ ಅಥವಾ ಈ ರೀತಿಯಾದಂಥ ಮೋಸದ ಜಾಲಕ್ಕೆ ಬಳಸ್ಕೊಳ್ತಾ ಇರೋದು ಮಾತ್ರ ಒಂದು ಕೆಟ್ಟ ಅಭ್ಯಾಸ ಅಂತಲೇ ಹೇಳ್ಬೋದು, ಅಥವಾ ಕೆಟ್ಟ ಬೆಳವಣಿಗೆ ಅಂತಲೇ ಹೇಳ್ಬೋದು. ದೊಡ್ಡ ಮೊತ್ತವನ್ನೇ ಕೊಟ್ಟಂಥ ಕಾಸ್ಟಿಂಗ್ ಡೈರೆಕ್ಟರ್ ಸುರೇಶ್ ಕುಮಾರ್ ವಿರುದ್ಧ ಈಗ ನಟಿ ದೂರನ್ನು ಕೊಟ್ಟಿದ್ದಾಳೆ. ನಂದಿನಿ ಶೆಟ್ಟಿ ದೂರನ್ನು ಕೊಟ್ಟಿದ್ದಾಳೆ. ಕೋಣನಕುಂಟೆ ಪೊಲೀಸ್ ಠಾಣೆಯಲ್ಲಿ ದೂರು ದಾಖಲಾಗಿದ್ದು ಮುಂದಿನ ತನಿಖೆಯನ್ನು ಮಾಡ್ತಾ ಇದ್ದಾರೆ ಪೊಲೀಸರು. ಇಲ್ಲಿ ನಂದಿನಿ ಅಕ್ಷರಶಃ ಮೋಸ ಹೋಗಿರುವಂತೂ ನಂತರ ಒಂದು ಲಕ್ಷದ ಎಪ್ಪತ್ತೊಂದು ಸಾವಿರ ಕಳ್ಕೊಂಡ ಬಳಿಕ ಗೊತ್ತಾಗಿದೆ. ಅಲ್ಲಿವರೆಗೂ ಕೂಡ ಈಕೆ ಸಿನಿಮಾದಲ್ಲಿ ಅವಕಾಶ ಸಿಗುತ್ತೆ, ಅದು ಕೂಡ ದೊಡ್ಡ ಸಿನಿಮಾದಲ್ಲಿ ಅವಕಾಶ ಸಿಗುತ್ತೆ ಅಂತೇಳಿ ನಂಬಿದ್ಲು. ಆದರೆ ಒಂದು ಚಿಕ್ಕ ಅವಕಾಶಕ್ಕಾಗಿ ಈಕೆ ಹೋಗಿದ್ದು ಮಾತ್ರ ದೊಡ್ಡ ಮೋಸವನ್ನ ಅನ್ನೋದು ಗೊತ್ತಾಗುವಾಗ ಸಮಯ ಮಿಂಚಿ ಹೋಗಿತ್ತು. ಈಗ ಆತನಿಂದ ದುಡ್ಡು ವಸೂಲಿ ಮಾಡೋದು ಕೂಡ ಅಷ್ಟು ಸುಲಭ ಅಲ್ಲ. ವಸೂಲಿ ಆಗಬಹುದು, ಬಟ್ ಅಷ್ಟು ದುಡ್ಡು ವಸೂಲಿ ಆಗೋದು ಅಷ್ಟು ಸುಲಭ ಅಲ್ಲ. ಆನಂತರ ಈತನನ್ನು ಬಂಧಿಸಿ ವಿಚಾರಣೆ ಮಾಡಿದ್ರೆ ಇದೇ ರೀತಿ ಇನ್ನೆಷ್ಟು ನಟಿಯರಿಗೆ ಯಾಮಾರಿಸಿದ್ದಾನೆ ಅನ್ನೋದು ಕೂಡ ಗೊತ್ತಾಗುತ್ತೆ ಅನ್ನೋದು ಮಾತ್ರ ಸತ್ಯ. ಬಟ್ ಯಾವುದಕ್ಕೂ ಕೂಡ ನೀವು ಯಾರಾದರೂ ಇದೇ ರೀತಿ ಚಿತ್ರರಂಗದ ಬಗ್ಗೆ ಅಥವಾ ಸಿನಿಮಾ ರಂಗದ ಬಗ್ಗೆ ಇಂಟ್ರೆಸ್ಟನ್ನು ಇಟ್ಕೊಂಡು ಸಿನಿಮಾದಲ್ಲಿ ನಟಿಸಬೇಕು ಅನ್ನೋಂಥ ಆಸೆಯನ್ನು ಇಟ್ಕೊಂಡು ಸಿನಿಮಾ ರಂಗಕ್ಕೆ ಹೋಗಬೇಕು ಅನ್ನುವಂಥ ಬಯಕೆಯನ್ನು ಇಟ್ಕೊಂಡಿದ್ರೆ ದಯವಿಟ್ಟು ಈ ಸ್ಟೋರಿಯನ್ನು ಅಂಥವ್ರಿಗೂ ಕೂಡ ಕಳಿಸ್ಕೊಡಿ. ಯಾರಾದರೂ ನಿಮ್ಮ ಬಳಿ ಆ ರೀತಿ ಹೇಳ್ಕೊಂಡಿದ್ರೆ ಅವ್ರಿಗೂ ಕೂಡ ಈ ಸ್ಟೋರಿಯನ್ನು ಕಳಿಸ್ಕೊಡಿ, ಅವರು ಕೂಡ ಅಲರ್ಟ್ ಆಗಲಿ. ನಂತರ ನೀವು ಕೂಡ ಈ ರೀತಿ ಮೋಸ ಹೋಗೋದು ಫಸ್ಟ್ ನಿಲ್ಲಿಸಿ. ನಿಮ್ಮ ಚಿತ್ರರಂಗಕ್ಕೆ ಹೋಗೋದಕ್ಕೆ ನಿಮ್ಮ ಬಳಿ ಟ್ಯಾಲೆಂಟ್ ಇದ್ದರೆ ಸಾಕು, ಹಣದ ಅವಶ್ಯಕತೆ ಇಲ್ಲ. ಯಾವತ್ತೋ ಒಂದಿನ ರೈಟ್ ಟೈಮ್ಗೆ ರೈಟ್ ಅವಕಾಶ ನಿಮಗೆ ಸಿಗುತ್ತೆ ಅನ್ನುವಂಥ ನಂಬಿಕೆ ಇಟ್ಕೊಳ್ಳಿ. ಪ್ರಯತ್ನಗಳನ್ನು ಮಾತ್ರ ಬಿಡಬೇಡಿ ಅಂತ ಹೇಳಿ ಹೇಳ್ತಾ, ನಿಮಗೇನು ಅನಿಸುತ್ತೆ ಸ್ನೇಹಿತರೆ ಈ ನಂದಿನಿ ಶೆಟ್ಟಿ ಮೋಸ ಹೋದ ಬಗ್ಗೆ ನಿಮ್ಮ ಅಭಿಪ್ರಾಯ ಏನು? ದಯವಿಟ್ಟು ಕಮೆಂಟ್ ಮಾಡಿ ತಿಳಿಸಿ. ಜೊತೆಗೆ ಈ ಸ್ಟೋರಿ ಇಷ್ಟ ಆಯಿತು ಅಂತ ಹೇಳಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಚಾನಲ್ಗೆ ಸಬ್ಸ್ಕ್ರೈಬ್ ಆಗೋದನ್ನು ಮರಿಬೇಡಿ. ಧನ್ಯವಾದ.